Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಬುಧವಾರ ಬಂದು ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ. ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ಯಾಕೆ ಅಂದರೆ ಬುಧವಾರ ಅನ್ನೋದು ಗಣಪತಿಗೆ ಅಂಕಿತವಾದ ದಿನ. ಆ ದಿನವೇ ನಮಗೆ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸುಮಾರು ಜನಕ್ಕೆ ಅಕ್ಕ ನಮಗೆ ಕೆಲಸಗಳು ನಮ್ಮ ಲೈಫಲ್ಲಿ ಯಾಕೋ ನಡೀತಾ ಇಲ್ಲ, ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನೋಡಿ. ಅವರುಗಳು ಮೊದಲು ಸಂಕಷ್ಟಹರ ಚತುರ್ಥಿ ಅನ್ನೋದು ನಮಗೆ ತಿಂಗಳಲ್ಲಿ ಬರ್ತಾನೆ ಇರುತ್ತೆ. ಈ ದಿನಗಳಲ್ಲಿ ಸಾಧ್ಯವಾದರೆ ಸ್ನೇಹಿತರೆ ಸಂಕಲ್ಪ ಮಾಡ್ಕೊಳ್ಳಿ. ಫಸ್ಟೇ ಗಣಪತಿ ಸ್ವಾಮಿಗೆ ಹನ್ನೊಂದು ರೂಪಾಯಿ ನೀವು ಮುಡುಪನ್ನು ಕಟ್ಟುತ್ತಾ ಪ್ರಾರಂಭ ಮಾಡಿ. ಅಂದರೆ ನಾವಿಷ್ಟು ಸಂಕಷ್ಟಗಳನ್ನು ಮಾಡ್ತೀವಿ ಸ್ವಾಮಿ ಅಂತ. ಸಾಧ್ಯವಾದರೆ ಉಪವಾಸ ಇದ್ದು ನೀವು ಪೂಜೆಯನ್ನು ಮಾಡಿ ಆ ದಿನಗಳಲ್ಲಿ ಬೇಗ ನಿಮ್ಮ ಕೆಲಸಗಳು ನಿಮಗೆ ಆ ಕಾರ್ಯರೂಪಕ್ಕೆ ಬರುತ್ತೆ. ಎಷ್ಟೋ ಜನಕ್ಕೆ ಕೆಲಸಕ್ಕಾಗಿ ಹುಡುಕ್ತಾ ಇರ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಹಚ್ಚಬೇಕು, ತುಂಬ ಸುಸಂಸ್ಕೃತರಾಗಿರಬೇಕು. ಮಕ್ಕಳು ಈಗಿನ ಕಾಲದಲ್ಲಿ ನಮಗೊಂಥರ ಆಸ್ತಿನೇ ಅಂತ ಹೇಳಬಹುದು ಸ್ನೇಹಿತರೆ. ತುಂಬ ಜನ ಮೊದಲ ಕಾಲದಲ್ಲೆಲ್ಲನೂ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ತಾಯಿದ್ರು. ಈಗ ಮಕ್ಕಳಿಗಾಗಿ ನಾವು ಆಸ್ತಿ ಮಾಡೋದಕ್ಕೆ ಏನೋ ಓಡ್ತಾ ಇದ್ದೀವಿ. ಆದರೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವಂಥ ಎಷ್ಟೋ ಪೇರೆಂಟ್ಸ್ ಈಗಲೂ ಕೂಡ ಇದ್ದಾರೆ. ಆ ರೀತಿ ನಾವು ನಮ್ಮ ಮಕ್ಕಳಿಗಾಗಿ, ಅವರ ಏಳಿಗೆಗಾಗಿ, ಅವರ ವಿದ್ಯಾಭ್ಯಾಸ, ಉತ್ತಮವಾದಂಥ ಕೆಲಸಗಳು ಸಿಗಬೇಕು, ಆರೋಗ್ಯವಾಗಿರಬೇಕು, ಚೆನ್ನಾಗಿರಬೇಕು ಅಂತ ನಾವು ಬಯಸ್ತೀವಲ್ವ ಎಲ್ಲ ರೀತಿಯಲ್ಲೂ ಸ್ನೇಹಿತರೆ. ಯಾಕಂದರೆ ವಿಘ್ನ ವಿನಾಶಕ ಗಣಪತಿ ಸ್ವಾಮಿ. ಚಿಕ್ಕ ಮಕ್ಕಳಂದರೆ ಬಲು ಪ್ರೀತಿ ಸ್ವಾಮಿಗೆ. ಚಿಕ್ಕ ಮಕ್ಕಳು ಮನೆಯಲ್ಲಿರ್ತಾರಲ್ವ, ಅವ್ರ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ. ಇನ್ನು ಚಿಕ್ಕ ಮಕ್ಕಳಿಲ್ಲ ಅಂದರೆ ಓದುವಂಥವರು, ಕೆಲಸಕ್ಕೆ ಹೋಗುವಂಥವ್ರು ಇದ್ದರೂ ಕೂಡ ಆ ಮಕ್ಕಳ ಕೈಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಸ್ಬಹುದು. ಯಾಕಂದರೆ ಗಣಪತಿ ಸ್ವಾಮಿಗೆ ಮಕ್ಕಳು ಪೂಜೆ ಮಾಡೋದು ಅಂದರೆ ಬಹಳ ಇಷ್ಟವಾಗಿರುತ್ತೆ. ಗರಿಕೆಯನ್ನು ಇಟ್ಟು ನಾವು ಸರಳ ವಿಧಾನದಲ್ಲೇ ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವಿ ಅದೇ ಥರನೇ ಸ್ನೇಹಿತರೆ ಮಾಡುವಂಥದ್ದು. ಆದರೆ ನೀವು ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಎಲ್ಲರ ಮನೆಯಲ್ಲೂ ಕೂಡ ಗಣಪತಿ ಸ್ವಾಮಿಯ ವಿಗ್ರಹ ಅನ್ನೋದು ಇಟ್ಕೊಂಡೇ ಇರ್ತಾರೆ. ನೀವು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡ್ಕೊಳ್ಬಹುದು ಸ್ವಾಮಿಗೆ ಸಂಕಷ್ಟಿಯ ದಿನಗಳಲ್ಲಿ. ಫಸ್ಟೇ ನಾನು ತಿಳಿಸ್ದೆ, ಮನೆ ಕಟ್ಟೋದಿದ್ದರೆ, ಮದುವೆ ಮಾಡಬೇಕು ಅಂದರೆ, ದಂಪತಿಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ, ಅಥವಾ ಅವ್ರ ಮಕ್ಕಳು ಸರಿಯಾದಂಥ ದಾರಿಯಲ್ಲಿ ನಡೀತಾ ಇಲ್ಲ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಒಂದು ಅಸಮಾಧಾನ ಅನ್ನೋದು ಇರುತ್ತೆ. ಅಂದರೆ ಮಕ್ಕಳು ಬೆಳೀತಾ ಬೆಳೀತಾ ಪೇರೆಂಟ್ಸ್ ಮಾತು ಕೇಳೋದಿಲ್ಲ, ಏನು ಹೇಳಿದ್ರೂ ಕೂಡ ಸರಿಯಾದಂಥ ಒಂದು ರೆಸ್ಪಾಂಡ್ ಇರೋದಿಲ್ಲ, ತುಂಬ ನೋವು ಪಡ್ತಾರೆ ಮಕ್ಕಳು ಈ ಥರ ಆಗಿಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಪೇರೆಂಟ್ಸ್ ಅವರು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ತುಂಬಾ ಈಸಿಯಾಗಿರುತ್ತೆ ಸ್ನೇಹಿತರೆ. ಸಂಕಷ್ಟಹರಿ ಚತುರ್ಥಿಯನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ದಿನನಿತ್ಯದ ಪೂಜೆ ಥರನೇ ಅರಿಶಿಣದಿಂದ ನೀವು ಸ್ವಾಮಿಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಗಣಪತಿ ಸ್ವಾಮಿಯನ್ನು ನಾವು ಮಾಡಬೇಕು ಅಂದರೆ ಗಣಪತಿಯನ್ನು ಅರಿಶಿಣದಿಂದ ಮಾಡಿದ್ರೆ ಬಹಳ ಉತ್ತಮವಾಗಿರುತ್ತೆ. ವೀಳ್ಯದೆಲೆಯ ಮೇಲೆ ಇಟ್ಟು ನೀವು ಅದರ ಜೊತೆ ಸ್ವಲ್ಪ ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಯಾರಿಗೆ ಆ ಕೆಲಸಗಳಲ್ಲಿ ಯಾವುದೇ ರೀತಿಯ ವಿಘ್ನ ಬರದೆ ಕೆಲಸಗಳು ಚೆನ್ನಾಗಿ ಆಗಬೇಕು, ಮನೆ ಕಟ್ತಾ ಇದ್ದೀವಿ ನಿಂತೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅಥವಾ ಪದೇ ಪದೇ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ, ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ, ಸಮಯ ಕೂಡ ವ್ಯರ್ಥ ಮಾಡ್ತಾ ಇದ್ದೀವಿ, ಆದರೂ ಯಾಕೋ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಸಂಕಲ್ಪ ಮಾಡಿಕೊಂಡು ಒಂದಷ್ಟು ಸಂಕಷ್ಟಿಗಳನ್ನು ಐದು ಒಂಬತ್ತು ಮಾಡ್ತೀನಿ ಅಂತ ನೀವು ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿಯನ್ನು ಮುಡುಪು ಕಟ್ಟಿಬಿಟ್ಟು ಕೇಳಿಕೊಂಡು ಮಾಡ್ಕೊಳ್ಳಿ, ಬೇಗ ನೆರವೇರುತ್ತೆ. ಇನ್ನು ಅರಿಶಿಣದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅರಿಶಿಣ ಅನ್ನೋದು ಮಂಗಳಕರವಾಗಿರುವಂಥದ್ದು. ನಮ್ಮ ಮನೆಗಳಲ್ಲಿ ಯಾವುದೇ ರೀತಿಯಂಥ ಶುಭ ಕಾರ್ಯಗಳನ್ನು ನಾವು ನಡೆಸ್ಕೊಳ್ಬೇಕು ಅಂದರೆ, ಸೆಲೆಬ್ರೇಷನ್ ಮಾಡಬೇಕು ಅಂದರೆ ದುಡ್ಡಿರಬೇಕು. ಹಾಗೆ ನಮಗೆ ಖುಷಿಯನ್ನು ಕೊಡುವಂಥ ಒಂದು ವಿಚಾರಗಳನ್ನು ನಾವು ಹಂಚ್ಕೊಳ್ಳೋದಕ್ಕೆ ಈ ರೀತಿ ಪದೇ ಪದೇ ಮಂಗಳಕರವಾದ ಕಾರ್ಯಗಳು ನಡಿಬೇಕು ಅಂದರೆ ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅರಿಶಿಣ ಅನ್ನೋದು ಯಾವಾಗಲೂ ನಮ್ಮ ಮನೆಯಲ್ಲಿ ಶುಭ ಸಂಕೇತ ಸ್ನೇಹಿತರೆ. ಅಭಿವೃದ್ಧಿಯ ದಾರಿಯನ್ನು ಕೈ ಹಿಡಿಯುವಂತೆ ಮಾಡುತ್ತೆ, ಅಭಿವೃದ್ಧಿಯ ಸಂಕೇತ ಅಂತ ಹೇಳಬಹುದು. ಅದಕ್ಕೆ ಎರಡು ಮೊಗ್ಗಿರುವಂಥ ಲವಂಗಗಳನ್ನು ಅದರಲ್ಲಿ ಹಿಡಿ ಇಡುವಾಗ ಸಂಕಲ್ಪ ಮಾಡಿಕೊಂಡು ನಾವು ಯಾವಾಗಲೂ ಚೆನ್ನಾಗಿರಬೇಕು, ನಗ್ನಗ್ತಾ ಆರೋಗ್ಯವಾಗಿರಬೇಕು, ನಾವು ಕೆಲಸಕ್ಕೆ ಹೋಗುವಾಗ ಬರುವಾಗ ನಮಗೆ ಜಾಸ್ತಿ ಸಂಪಾದನೆ ಆಗಬೇಕು, ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಇರಬೇಕು ಅಂತ ಕೇಳಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಲವಂಗವನ್ನು ಅದರಲ್ಲಿ ಹಾಕ್ಬಿಟ್ಟು ನೀವು ಒಂದು ತಿಂಗಳು ಬಿಟ್ಟ ಮೇಲೆ ಅದನ್ನು ಬದಲಾಯಿಸ್ಕೊಳ್ಬಹುದು. ಇನ್ನು ಬುಧವಾರ ಬೇರೆ ಗಣಪತಿಗೆ ಪೂಜಿಸುವಂಥ ದಿನ ಅಂತ ಹೇಳಿದೆ. ಆ ದಿನ ನೀವೇನು ಮಾಡಬೇಕು ಅಂದರೆ ಸಂಧ್ಯಾಕಾಲದಲ್ಲೇ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಒಂದು ರೆಕ್ಕೆ ಅಥವಾ ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಕರಿಬೇವನ್ನು ತಗೊಂಡಿದ್ದೆ. ನಿಮ್ಮ ಮನೆಯಲ್ಲೇ ಅಂಗಡಿನಲ್ಲಿ ತಗೊಂಡು ಬಂದಿದ್ದರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆಯಲ್ಲೇ ನೀವು ಬೆಳೆಸಿದ್ರೂ ಪರವಾಗಿಲ್ಲ. ಅದನ್ನು ತಗೊಂಡು ಏನು ಮಾಡಬೇಕು ಅಂದರೆ ಒಂದು ಪ್ಲೇಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಅದ್ರ ಜೊತೆ ಕರ್ಪೂರವನ್ನು ಹಾಕಿ ಉರಿಸಿ ಸ್ನೇಹಿತರೆ. ಈ ಥರ ಬುಧವಾರದ ದಿನಗಳಲ್ಲಿ ನೀವು ಕರಿಬೇವನ್ನು ಹಾಕಿ ಉರಿಸಿದಾಗ ಏನಾಗುತ್ತೆ ಅಂದರೆ ಗಣಪತಿ ಸಂತೃಪ್ತಿಗೊಳ್ತಾನೆ. ಗಣಪತಿ ಸ್ವಾಮಿ ಆಗ ನಿಂತಿರುವ ಕೆಲಸಗಳನ್ನು ಪೂರ್ತಿಗೊಳ್ಳುವಂತೆ ಮಾಡುತ್ತೆ. ಹಾಗೂ ನಮ್ಮ ಒಂದು ಕಾರ್ಯಗಳಲ್ಲಿ ಪದೇ ಪದೇ ವಿಘ್ನಗಳು ಬರದೆ ಸುಗಮವಾಗಿ ನಡೆಯೋದಕ್ಕೆ ಸಹಾಯವನ್ನು ಮಾಡುತ್ತೆ. ಬರೀ ನಾವು ಕರಿಬೇವಿನಿಂದ ಇಷ್ಟೆಲ್ಲ ಮಾಡಿದ್ರೆ ನಾವು ಏನೇನು ಅಂದ್ಕೊಳ್ತೀವಿ ನೋಡಿ, ಆ ಕಾರ್ಯಗಳೆಲ್ಲವೂ ಪೂರ್ಣಗೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರಗಳನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ನಾನು ಮೊದಲೇ ತಿಳಿಸಿದೆ, ದೊಡ್ಡ ದೊಡ್ಡ ಕಾರ್ಯಗಳು ನಿಲ್ತಾ ಇದೆ ಪದೇ ಪದೇನೆ ಅಂತ ಹೇಳಿದ್ರೆ ಅಂತಹವ್ರು ಮಾತ್ರ ನೀವು ಸಂಕಷ್ಟಿಗಳಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಪೂಜೆಯನ್ನು ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ಈ ದಿನಗಳಲ್ಲಿ ಹೆಸರು ಕಾಳನ್ನು, ಬೆಲ್ಲ, ಅಕ್ಕಿ ಇಷ್ಟನ್ನು ನೀವು ದೇವಸ್ಥಾನಕ್ಕೆ ಕೊಡಬಹುದು. ಅದರ ಜೊತೆ ದುಡ್ಡನ್ನು ಕೂಡ ಕೊಡಬಹುದು. ಇಲ್ಲ ಅಂದರೆ ನೀವು ಬರೀ ಇಷ್ಟನ್ನು ಕೊಟ್ಟರೆ ನಿಮ್ಮ ಮನೆಯಲ್ಲಿ ಸದಾಕಾಲ ನೀವು ಏನು ಕಡುಬಡವರಾಗಿದ್ದರೂ ಕೂಡ ಶ್ರೀಮಂತರಾಗ್ತಾರೆ. ಅಷ್ಟು ಚೆನ್ನಾಗಿರುವಂಥ ಈ ರೀತಿಯ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಮಾತ್ರ ಯಶಸ್ಸು ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸುಲಭವಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ ನೀವು ಏನಾದರೂ ಅರಿಶಿಣದಿಂದ ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದರೆ ಏನು ಮಾಡಬೇಕು ಅಂದರೆ, ಗರಿಕೆ ಇಟ್ಟಿರ್ತೀರಲ್ವ, ಇಪ್ಪತ್ತೊಂದು ಗರಿಕೆಯನ್ನು ವೀಳ್ಯದೆಲೆ ಸಮೇತ ನೀವು ತಗೊಂಡು ಬಂದು ಆಚೆ ಒಂದು ಬಕೀಟಲ್ಲಿ ನೀರನ್ನು, ಒಂದು ಬೇಷನ್ನಲ್ಲ ನೀರನ್ನು, ಶುದ್ಧವಾಗಿರುವಂಥ ನೀರನ್ನು ಇಟ್ಬಿಟ್ಟು ಗಣಪತಿಯನ್ನು ಕರಗಿಸ್ಬೇಕು. ಕರಗಿಸ್ಬಿಟ್ಟು ತದನಂತರ ನೀವು ಅದರಲ್ಲಿರುವ ವೀಳ್ಯದೆಲೆ, ಗರಿಕೆ ಅಷ್ಟನ್ನು ಕೂಡ ನಿಮ್ಮ ಮನೆಯ ಹತ್ತಿರ ಇರುವಂಥ ಗಿಡಗಳಿಗೆ ಹಾಕಬೇಕು. ಎಲ್ಲಂದರೆ ಅಲ್ಲಿ ಬಿಸಾಕಬಾರ್ದು ಸ್ನೇಹಿತರೆ. ಈ ಥರ ಮಾಡಿಕೊಂಡ್ರೆ ಮಾತ್ರ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಆಗ ನಿಮಗೆ ಖುಷಿ ಕೊಡುವಂಥ ಏನೇ ಒಂದು ರೀತಿಯಾದಂಥ ಕಾರ್ಯಗಳು ನೀವು ಅಂದುಕೊಂಡಿದ್ರು ಕೂಡ ಬಹು ಬೇಗ ನೆರವೇರುತ್ತೆ, ನಿಮ್ಮ ಕೈಗೂಡುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ಲರೂ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.